ನಮಗೆ ಒದಗಿಸಿದಲ್ಲಿ ಅದನ್ನು ಹಣ ಹಿಂತಿರುಗಿಸುವಂಥದ್ದು ಕೂಡ ನಾವು DGRC ಅಂತ ಇರುತ್ತೆ ನಮ್ಮದು ಗ್ರೀವೆನ್ಸ್ ಕಮಿಟಿ ಮೀಟಿಂಗ್, ಅದರಲ್ಲಿ ಇಟ್ಬಿಟ್ಟು ಆ ಹಣವನ್ನು ವಾಪಸ್ಸು ಕೊಡಿಸ್ಲಿಕ್ಕೆ ಆಗತ್ತೆ. ಹಾಗಾಗಿ ಯಾವುದೇ ರೀತಿಯ ತುರ್ತು ಚಿಕಿತ್ಸಾ ಸಂದರ್ಭಗಳು ಇದ್ದಲ್ಲಿ ಸೊ ಈ ಏನು ಪ್ರೈವೇಟ್ ಹಾಸ್ಪಿಟಲ್ಸ್ ಅಂತ ಏನು ಹೇಳ್ತೀವಿ, ಎಲ್ಲರೂ ಕೂಡ ರೋಗಿಗಳಿಗೆ ಸ್ಪಂದಿಸಿ ಸೂಕ್ತ ಚಿಕಿತ್ಸೆ ನೀಡಬೇಕು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೀವಿ.
ಸರ್, ಈಗ ಕೆಲವೊಂದಿಷ್ಟು ಸ್ಕೀಮ್ಗಳೇನಿದಾವಲ್ಲ ಸರ್, ಈಗ ಆಯುಷ್ಮಾನ್ ಭಾರತ್ ಈ ಥರ ಸ್ಕೀಮ್ಗಳು, ಅವುಗಳಲ್ಲಿ ಈಗ ಆಸ್ಪತ್ರೆಗೆ ದಾಖಲಾಗಿರ್ತಕ್ಕಂತಹ ಪೇಷಂಟ್ಸ್ನ ಹೆಚ್ಚಿಗೆ ಹಣ ವಸೂಲಿ ಮಾಡುವಂತಹದ್ದು ನಡೀತಿದೆ.
ಯಾವುದೇ ರೀತಿ ನಿಮಗೆ ಹೆಚ್ಚಿಗೆ ಅನಿಸಿದರೆ ಸಾರ್ವಜನಿಕರು ಏನು ಮಾಡಬೇಕು, ನಮಗೆ ಹೆಚ್ಚಿಗೆ ತೊಗೊಂಡಿದ್ದಾರೆ ಅನ್ನೋದೇನನ್ನ ನಿಮ್ಮಲ್ಲಿ ಇತ್ತು ಅಂತಂದರೆ ಅದನ್ನು ನಮಗೆ ಒಂದು ಗ್ರೀವೆನ್ಸ್ ಕಮಿಟಿಗೆ ಒಂದು ಲೆಟರ್ ಹಾಕಿ ಅವ್ರ ಬಿಲ್ಲುಗಳನ್ನು ನಮಗೆ ಒದಗಿಸ್ಕೊಡ್ಬೇಕು. ಅದನ್ನು ನಾವು ತನಿಖೆ ಮಾಡ್ತೀವಿ, ಹೌದು ಅದು ಜಾಸ್ತಿ ತೊಗೊಂಡಿದ್ದಾರೆ ಅನ್ನೋದನ್ನು. ಅಥವಾ ಈಗ ಕೆಲವೊಂದು ಫೆಸಿಲಿಟಿ ವೈಸ್ ಒಂದೊಂದು ಆಸ್ಪತ್ರೆಗಳಲ್ಲಿ ಒಂದೊಂದು ಫೆಸಿಲಿಟಿಗಳಿರುತ್ತೆ, ಆ ಫೆಸಿಲಿಟಿಯನ್ನು ಒದಗಿಸಿದ್ದಾರಾ ಇಲ್ವಾ, ಅಥವಾ ಯಾವ ರೀತಿಯ ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ, ಇದನ್ನು ನಾವು ವೆರಿಫೈ ಮಾಡ್ಬೋದು. ಹಾಗಾಗಿ ಅದಕ್ಕೆ ಪೂರಕವಾದ ದಾಖಲೆಗಳನ್ನು, ಈಗ ಡಿಸ್ಚಾರ್ಜ್ ಕಾರ್ಡ್ ಇರ್ಬೋದು, ಅಥವಾ ಅವ್ರಿಗೆ ಮೆಡಿಸಿನ್ಸ್ ಬರ್ಕೊಟ್ಟಿರೋದಿರ್ಬೋದು, ಅಥವಾ ಯಾವುದಾದ್ರೂ ಇನ್ವೆಸ್ಟಿಗೇಷನ್ಸ್ ಮಾಡಿರೋವಂಥ ಸ್ಲಿಪ್ಪುಗಳಿರ್ಬೋದು, ಈ ಥರದ್ದನ್ನು ನಾವು ತಾವುಗಳು ಒದಗಿಸಿದಲ್ಲಿ ಅದನ್ನು ತನಿಖೆ ಮಾಡಿ ಅದು ಎಕ್ಸಸ್ ಇತ್ತು ಅಂದರೆ ಅದನ್ನು ಕೂಡ ಕೊಡಿಸ್ಲಿಕ್ಕೆ ಆಗತ್ತೆ.
ಓಕೆ ಸರ್. ಇನ್ನು ಸರ್, ಈಗ ಆ ಮಾಹಿತಿ ಏನು ಬಂದಿದೆಯಲ್ಲ ನಿಮಗೆ ಈಗ ಸಿದ್ದರಾಮಯ್ಯನವರದ್ದು ಅಥವಾ ರಾಜ್ಯ ಸರ್ಕಾರದ ಇನ್ನು ಬರಬೇಕಿದೆ.
ಇನ್ನು ಸಹ ನಮಗೆ ಸರ್ಕ್ಯುಲರ್ ಇನ್ನೂ ಬರುತ್ತೆ.
ಓಕೆ ಓಕೆ ಹಾಂ ಹಾಂ
ಬಂದ ನಂತರ ಈಗ ಆಲ್ರೆಡಿ ನಾವು ಕೂಡ ಈಗ ಅದ್ರ ಬಗ್ಗೆ ಇದು ಮಾಡಿದ್ದೀವಿ. ಅದು ಬಂದ ತಕ್ಷಣವೇ ನಾವು ಕೂಡ ಒಂದು ಸರ್ಕ್ಯುಲರನ್ನು ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ಸ್ಗೆ ಸರ್ಕ್ಯುಲೇಟ್ ಮಾಡ್ತೀವಿ.
ಓಕೆ ಹ್ಞೂ ಸರ್, ಇನ್ನೊಂದು ಕೊನೆಯದಾಗಿ ಸರ್, ಇನ್ನೊಂದು ಬಾಗಲಕೋಟೆಯಲ್ಲಿ ಅತಿ ಹೆಚ್ಚು ಆಸ್ಪತ್ರೆಗಳಾಗ್ತಾ ಇದೆ ಸರ್ ಈಗ ಖಾಸಗಿ ಆಸ್ಪತ್ರೆಗಳು.
ಹೌದು,
ಈಗ ಜನರಿಂದ ಕೇಳುವಂಥದ್ದು ಒಂದು ಪ್ರಶ್ನೆ ಏನು ಅಂತಂದರೆ, ಹೆಚ್ಚೆಚ್ಚು ಹಣವನ್ನು ತೆಗೆದುಕೊಳ್ತಾರೆ ಆಸ್ಪತ್ರೆಗಳಲ್ಲಿ ಅನ್ನುವಂಥದ್ದು. ಅದಕ್ಕೆ ಏನಾದರೂ ಕಡಿವಾಣ ಹಾಕುವಂಥ ದಿಶೆಯಲ್ಲಿ ಏನಾದರೂ ಕೆಲಸಗಳು ಮಾಡ್ತಾರೆ
ಇಲ್ಲ ಈಗ ನೋಡಿ ಏನಾಗ್ತದೆ ಅಂತಂದರೆ, ಈಗ ಜಾಸ್ತಿ ತಗೊಳ್ತಾರೆ ಅನ್ನೋದು ಎಲ್ಲ ಕಡೆನೂ ಕಂಪ್ಲೇಂಟ್ ಬರುತ್ತೆ. ನಾನು ಹೇಳೋದು ಯಾವ ಆಸ್ಪತ್ರೆಯಲ್ಲಿ ಜಾಸ್ತಿ ವಸೂಲಿ ಮಾಡ್ತಿದ್ದಾರೆ, ಯಾವ ಕಾರಣಕ್ಕೆ ಮಾಡಿದ್ದಾರೆ ಅನ್ನೋದನ್ನು ನಮಗೆ ದಾಖಲಾತಿಗಳು ಕೊಟ್ಟರೆ ಡೆಫಿನೆಟ್ಟಾಗಿ ವೆರಿಫೈ ಮಾಡಿಸ್ತೀವಿ, ಆಯಿತಾ?
ಸರ್? ಅಂದರೆ ಇಂಥದ್ದಕ್ಕೆ ಇಂಥದ್ದೇ ಇಷ್ಟೇ ಅಮೌಂಟ್ ಅನ್ನೋಂತೇಳಿ ನಿಗದಿ ಇರುತ್ತಾ ಹೆಂಗೆ ಒಂದು ಆಸ್ಪತ್ರೆಗೆ ಸರ್?
ಈಗ KPME ಇದರಲ್ಲಿ ಸಾಧಾರಣವಾಗಿ ಈಗ ಒಂದು ಸ್ಕ್ಯಾನಿಂಗ್ ಸೆಂಟರ್ ಅಂತಿದ್ದರೆ ಅಲ್ಲಿ ಇಂತಿಂಥ ಸ್ಕ್ಯಾನಿಂಗ್ ಇಷ್ಟಿಷ್ಟು ಹಣ ಅನ್ನೋದನ್ನು ಡಿಸ್ಪ್ಲೇ ಮಾಡಬೇಕು.
ಹಾಂ ಹಾಂ
ಈಗ ಒಂದು ಸರ್ಜರಿ ಅಂತ ಇರುತ್ತೆ ಅಂದ್ಕೊಳ್ಳಿ, ಆ ಸರ್ಜರಿನೂ ಕೂಡ ಈ ಥರ ಯಾವುದೋ ಒಂದು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಇರ್ಬೋದು ಅಥವಾ ಅಪೆಂಡಿಸೆಕ್ಟಮಿ ಇರ್ಬೋದು, ಈ ಥರ ಅದರಲ್ಲಿ ಡಿವೈಡ್ ಬೇರೆ ಬೇರೆ ಥರದಲ್ಲಿ ಇರ್ತದೆ. ಅದನ್ನು ಅವರು ಮೆನ್ಷನ್ ಮಾಡಬೇಕು. ಮೆನ್ಷನ್ ಮಾಡಿ ಮತ್ತು ಏನು ಅವ್ರನ್ನ ಸಲಹಾ ಏನು ಕನ್ಸಲ್ಟೇಷನ್ ಫೀಸ್ ಅದನ್ನು ಕೂಡ ಮೆನ್ಷನ್ ಮಾಡಬೇಕು. ಈಗ ಅದರಲ್ಲಿ ಸ್ಪೆಷಲಿಸ್ಟ್ ಕನ್ಸಲ್ಟೇಷನ್ ಅಂತ ಇರ್ತದೆ, ಅಥವಾ ಅನಸ್ಥೆಟಿಸ್ಟ್ ಎಮರ್ಜೆನ್ಸಿ ಕನ್ಸಲ್ಟೇಷನ್ ಅಂತ ಇರ್ತದೆ, ಅಥವಾ ಇನ್ನೊಬ್ಬ ಹೈಯರ್ ಏನು ಲೈಕ್ ಕಾರ್ಡಿಯಾಲಜಿಸ್ಟ್ ಕನ್ಸಲ್ಟೇಷನ್ ಅಂತ ಇರ್ತದೆ. ಇಂಥದಕ್ಕೆ ಇಂಥದೇ ಹಣವನ್ನು ನಾವು ಪಡಿತೀವಿ ಅನ್ನೋದನ್ನು ರೋಗಿಗೆ ಅದನ್ನು ಡಿಸ್ಪ್ಲೇ ಮಾಡಬೇಕು.
ಅಂದರೆ ಸರ್, ಈಗ ಬಿಲ್ ಆದ ತಕ್ಷಣ ಅಷ್ಟು ಬಿಲ್ಲಿಗೂ ರಸೀದಿ ಇರುತ್ತೆ ಅನ್ನುವಂಥದ್ದು.
ರಸೀದಿ ಕೊಡಲೇಬೇಕು.
ಹಾಂ.
ನಾವು ಇದೊಂದು ಸಾರ್ವಜನಿಕರಲ್ಲಿ ಕೇಳ್ಕೊಳ್ಳೋದಂತಂದರೆ, ನಾವೇನು ಹಣ ಕೊಡ್ತೀವಿ ಅದಕ್ಕೆ ಪ್ರತಿಯೊಬ್ಬರು ಕೂಡ ಬಿಲ್ ಕೊಡಲೇಬೇಕು.
ಓಕೆ.
ಅದು ಸರ್ಕಾರಿ ಆಸ್ಪತ್ರೆ ಇರ್ಬೋದು, ಪ್ರೈವೇಟ್ ಆಸ್ಪತ್ರೆ ಇರ್ಬೋದು. ಸರ್ಕಾರಿ ಆಸ್ಪತ್ರೆಯಲ್ಲಿ ಕೆಲವಕ್ಕೆ ಫೀಸ್ ಇರ್ತದೆ, ಅದು APLಗೆ, BPLನವ್ರಿಗೆ ಫ್ರೀ ಇರ್ತದೆ.
ಓಕೆ.
ಸೊ APLನವ್ರಿಗಿದ್ದಾಗ ಅವ್ರಿಗೆ ಇದು ರಸೀದಿಯನ್ನು ಕೇಳಬೇಕು. ಈಗ ಫಿಸಿಕಲ್ ಫಿಟ್ನೆಸ್ ಸರ್ಟಿಫಿಕೇಟ್ ಅದಕ್ಕೂ ಕೂಡ ಇಷ್ಟು ಅಂತ ಫಿಕ್ಸ್ ಆಗಿರ್ತದೆ ಆರೋಗ್ಯ ರಕ್ಷಾ ಸಮಿತಿ ಅಡಿಯಲ್ಲಿ, ಅದನ್ನು ಕೂಡ ರಸೀದಿ ಕೇಳಿ ಪಡಿಬೇಕು. ಸೊ ಹಾಗಾಗಿ ಯಾವುದೇ ಸಾರ್ವಜನಿಕರು ಕೂಡ ರಸೀದಿ ಇಲ್ದಲೇ ಹಣವನ್ನು ಕಟ್ಕೊಡೋದು.
ಓಕೆ ಓಕೆ ಸರ್, ಇನ್ನೊಂದು ಕೊನೆಯದಾಗಿ ಕೊನೆಯ ಪ್ರಶ್ನೆ ಸರ್. ಇದೇ ನಮ್ಮ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಔಷಧಿಗಳನ್ನು ಹೊರಗೆ ಬರೀತಾರೆ ಸರ್ ಅನ್ನುವಂಥದ್ದು ಕಂಪ್ಲೇಂಟ್ಸ್ ಇದೆ ಜನರಿಂದ. ನಂತರ ಒಂದಿಷ್ಟು ಡಮ್ಮಿ ಔಷಧಿಗಳನ್ನು ಸಹ ಮಾರ್ತಿದ್ದಾರೆ ಅನ್ನುವಂಥದ್ದು, ಅಂದರೆ ಅದು ಏನೋ ಕೆಲಸಕ್ಕೆ ಬರೋದಿಲ್ಲ.
ಇದು ಡಮ್ಮಿ ಔಷಧಿ ಅನ್ನೋದು ನನಗೆ ಗಮನಕ್ಕೆ ಬಂದಿಲ್ಲ.
Okay okay.
So ಇದನ್ನು ನಾನು ಜಿಲ್ಲಾ ಶಸ್ತ್ರಚಿಕಿತ್ಸಕರಿಗೆ ಈಗಲೇ ತಿಳಿಸ್ತೀನಿ. ಯಾಕಂದರೆ ಹಿಂಗೆ ಮಾಧ್ಯಮದ ಮುಖಾಂತರ ಈ ರೀತಿ ಕಂಪ್ಲೇಂಟ್ ಬಂದಿರೋದು, ಎಸ್ಪೆಷಲಿ ಹೊರಗಡೆ ಬರೆಯುವಂಥದ್ದು, ಅದನ್ನು ಕೂಡ ಮೊಯ್ಸಿನ್ ಸರ್ ಆಡಳಿತಾಧಿಕಾರಿಗಳು ಪರ್ಟಿಕ್ಯುಲರ್ ಆಗಿ ಯಾವುದೇ ರೀತಿಯ ಕಂಪ್ಲೇಂಟ್ ಬಂದಲ್ಲಿ ನಿಮ್ಮ ಮೇಲೆ ಕ್ರಮ ಜರುಗಿಸ್ತೀನಿ ಅನ್ನೋದು ನಮಗೆ ತಾಕೀತು ಮಾಡಿದ್ದಾರೆ.
ಹಾಂ ಹಾಂ ಹಾಂ. ಹೌದು.
ಸೊ ಹಾಗಾಗ್ಬಿಟ್ಟು ಅದನ್ನು ಮತ್ತೊಮ್ಮೆ ಅವರಿಗೆ ಶಸ್ತ್ರಚಿಕಿತ್ಸಕರಿಗೆ ಹೇಳ್ತೀನಿ, ಇವರಿಗೆ ಜಿಲ್ಲಾ ಶಸ್ತ್ರ ಯಾವುದೇ ರೀತಿಯಿಂದ ಹೊರಗಡೆ ಬರೀಕೂಡ್ದು, ಬರೆದ್ರೂ ಕೂಡ ಅದು ನಮ್ಮಲ್ಲಿ ಲಭ್ಯ ಇಲ್ಲದೆ ಇರೋದು, ಮತ್ತು ಲಭ್ಯ ಇಲ್ಲದೆ ಇದ್ದರೆ ಅವರು ತರಿಸ್ಕೊಡೋ ಅಂಥದ್ದು.
ಹ್ಞೂ ಹ್ಞೂ. Okay okay. ಹ್ಞೂ
ಇನ್ ಕೇಸ್ ಎಮರ್ಜೆನ್ಸಿ ಇದ್ದಾಗ ಬರೆದು ಕೊಟ್ಟರೆ ಅವ್ರು ತರಿಸ್ಕೊಡ್ಬೇಕು, ಅದು ಇಲ್ಲ ಅವ್ರಿಗೆ ಬಿಲ್ ಪೇಮೆಂಟ್ ವಾಪಸ್ ಕೊಡಬೇಕು,
ಹ್ಞೂ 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 ಹ್ಞೂ
ಆಸ್ಪತ್ರೆ ವತಿಯಿಂದ ವಾಪಸ್ ಕೊಡಬೇಕು, ಅದನ್ನು ಮಾಡ್ಬೋದು. ಈಗ ನಾನು ಯಾಕಂದ್ರೆ ನಮಗೆ ಬರ್ಕೊಟ್ಟಿದ್ದೀರಿ, ಈ ಆಸ್ಪತ್ರೆ ನಿಮ್ಮ ಲಭ್ಯ ಇದೆ, ಸೊ ಇದರ ಹಣ ನನಗೆ ವಾಪಸ್ ಕೊಡಿ.
ಹ್ಞೂ ಹ್ಞೂ ಹ್ಞೂ. ಸರ್, ಲಭ್ಯ ಇರೋದು ಹೇಗೆ ಗೊತ್ತಾಗುತ್ತೆ ಅಂತ ಸಾರ್ವಜನಿಕರಿಗೆ?
ಅಲ್ಲಿ ಡಿಸ್ಪ್ಲೇ ಇರ್ತದೆ, ಈ ಔಷಧ ಅಂತ ಸಾಫ್ಟ್ವೇರಲ್ಲಿ ಇರ್ತದೆ. ನಮ್ಮದು ಪ್ರತಿಯೊಂದನ್ನು ಡೈಲಿ ಇದರಲ್ಲಿ ಈ ಔಷಧ ಇದರಲ್ಲಿ ಪೋರ್ಟಲಲ್ಲಿ ನಮ್ಮಲ್ಲಿ ಲಭ್ಯ ಇರೋ ಡ್ರಗ್ಸ್ ಏನು ಅನ್ನೋದು ಲಿಸ್ಟ್ ಇರ್ತದೆ, ಡಿಸ್ಪ್ಲೇ ಇರುತ್ತೆ, ಆನ್ಲೈನಲ್ಲೇ ಇರ್ತದೆ.
ಹ್ಞೂ ಹ್ಞೂ. ಅದನ್ನು ಡಿಸ್ಪ್ಲೇ ಮಾಡಿರ್ತೀರಾ ಸರ್ ಸರ್ಕಾರಿ ಆಸ್ಪತ್ರೆ? ಅದು ಪ್ರತಿಯೊಬ್ಬರಿಗೆ ಗೊತ್ತಾಗುತ್ತೆ.
ಸೊ ಹಂಗಾಗಿ ಪ್ರತಿಯೊಬ್ಬೊಬ್ಬ ಹಾಸ್ಪಿಟ್ಲಿಗೂ ಒಂದೊಂದು ID ಇರ್ತದೆ, ಅದರಲ್ಲೇ ಅಪ್ಡೇಟ್ ಆಗಿರ್ತದೆ.
ಹ್ಞೂ ಹ್ಞೂ.
ಅದು
ಅದನ್ನು ಯಾವ ಸಾರ್ವಜನಿಕ ಬೇಕಾದರೂ ಹೋಗಿ ಕೇಳ್ಬೋದು.
ಕೇಳ್ಬೋದು ನಮ್ಮಲ್ಲಿರೋ ಆ್ಯಕ್ಚುಲಿ ನಮ್ಮದೆಲ್ಲದು ಅಲ್ಲಿ ಬೋರ್ಡ್ ಮೇಲೆ ಬರೀಬೇಕು.
ಓಕೆ ಓಕೆ. ಹ್ಞೂ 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 ಹ್ಞೂ.
ಈಗ ಹೆಂಗೆ ನೀವು ಹೋಟೆಲ್ಗೆ ಹೋದಾಗ ಏನೇನು ಅವೈಲಬಲ್ ಇದೆ ಅದೇ ರೀತಿ ಡಿಸ್ಪ್ಲೇ ಮಾಡಬೇಕು ಹಾಗೆ.
Yes yes. Okay sir. Okay sir, thank you sir, thank you very much.
Okay.